ಎಲ್ರಿಗೂ ನಮಸ್ಕಾರ. ನಾವು ಚಿಕ್ಕವರಿರಬೇಕಾದ್ರೆ ತುಂಬ ಸಲ ತಿಂದಿರೋವಂತಹ ಮೋಸ್ಟ್ ಫೇವ್ರೇಟ್ sweet ಅಂದರೆ ಈ halkowa. ತುಂಬ ಜನ ಈ ಸ್ವೀಟನ್ನು ತಿಂದಿರ್ತೀರ, ಆದರೆ ಮಾಡೋಕ್ಕೆ ಗೊತ್ತಿರಲ್ಲ ಮತ್ತು ಹೊರಗಡೆನೂ ಈಗ ಜಾಸ್ತಿ ಏನು ಸಿಗಲ್ಲ, ಇದು ತುಂಬ ರೇರ್ ಆಗಿಬಿಟ್ಟಿದೆ. ಇದನ್ನು ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು, ಪರ್ಫೆಕ್ಟಾಗಿ ಹೇಗೆ ಬರುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಕಡಿಮೆ ಐಟಮ್ಸಲ್ಲಿ ಕಡಿಮೆ ಟೈಮಲ್ಲಿ ಮಾಡ್ಕೋಬೋದು. ಮೊದಲಿಗೆ ಒಂದು ಪ್ಯಾನ್ನ ತಗೊಂಡು ಅದಕ್ಕೆ ಒಂದೂವರೆ ಕಪ್ನಷ್ಟು ಮೈದಾನ ಸೇರಿಸ್ಕೋಬೇಕು. ಮೈದಾ ಅಳತೆ ಮತ್ತು ತುಪ್ಪದ ಅಳತೆನ ಕರೆಕ್ಟಾಗಿ ನೋಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಮೈದಾನ ಸಣ್ಣ ಉರಿನಲ್ಲಿ ಈ ಥರ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ತುಂಬ ಜಾಸ್ತಿ ಏನಲ್ಲ, ಸ್ವಲ್ಪ ಸ್ಮೆಲ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ನಂತರ ಅದಕ್ಕೆ ಮುಕ್ಕಾಲು ಕಪ್ನಷ್ಟು ತುಪ್ಪನ ಸೇರಿಸ್ಕೋಬೇಕು. ಒಂದೂವರೆ ಕಪ್ನಷ್ಟು ಹಿಟ್ಟಿಗೆ ಮುಕ್ಕಾಲು ಕಪ್ನಷ್ಟು ತುಪ್ಪನ ಸೇರಿಸಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಒಲೆ ಮೇಲೆ ಚೆನ್ನಾಗಿ ಕದಡ್ಕೋಬೇಕು, ಅದು ಅಂಟು ಥರ ಬರಬೇಕು, ಅಲ್ಲಿ ತನಕ ಈ ಥರ ಹುರ್ಕೋಬೇಕು. ಒಂದು ಏಳರಿಂದ ಎಂಟು ನಿಮಿಷ ಸಣ್ಣ ಉರಿನಲ್ಲಿ ಈ ಥರ ಹುರ್ಕೋಬೇಕು. ಕೈ ಬಿಟ್ಟರೆ ಸೀದೋಗ್ಬಿಡುತ್ತೆ, ಕೈ ಬಿಡಬಾರ್ದು, ಹಾಗೆಯೇ ಹುರ್ಕೋತಾ ಹೋಗಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಈ ಥರ ನೋಡಿ ಪೇಸ್ಟ್ ಥರ ಅನಿಸುತ್ತೆ. ಈ ಥರ ಆದ ತಕ್ಷಣ ಇದನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಒಂದು ತಟ್ಟೆಯಲ್ಲಿ ಈ ಥರ ಹರಗಬೇಕು. ಪರ್ಫೆಕ್ಟಾಗಿ ಬರುತ್ತೆ ಇದು. ಈ ಥರ ಪ್ರೊಸೆಸ್ ಮಾಡಿದ್ರೆ ತುಂಬ ಈಸಿ ಇದು, ಮತ್ತು ಟೇಸ್ಟಿ ಜೊತೆಗೆ ಈಸಿ ಕೂಡ ಹೌದು. ನೋಡಿ, ಈ ಥರ ಹರವ್ಕೋಬೇಕು. ಹರವಿ ಆದಮೇಲೆ ನೋಡಿ ಈ ಥರ ನೈ ನಯವಾಗಿ ಕಾಣಿಸುತ್ತೆ. ಈ ಥರ ಕಾಣಿಸಿದ್ರೆ ತುಪ್ಪ ಬಿಟ್ಕೊಂಡ್ರೆ ಕರೆಕ್ಟಾಗಿದೆ ಅಂತ. ಇದು ಬಿಸಿಯಾಗಿರಬೇಕಾದ್ರೆ, ಅಂದರೆ ಕೈಯಲ್ಲಿ ಮುಟ್ಟೋ ಥರ ಬಿಸಿ ಇರಬೇಕು. ಆಗ ಒಂದೂವರೆ ಕಪ್ನಷ್ಟು ಸಕ್ಕರೆ ಪೌಡರನ್ನು ಸೇರಿಸ್ಬೇಕು. ಅಳತೆನ ಕರೆಕ್ಟಾಗಿ ನೆನ್ಪಿಡಿ. ಒಂದೂವರೆ ಕಪ್ ಮೈದಾ, ಒಂದೂವರೆ ಕಪ್ಪು ಸಕ್ಕರೆ ಪೌಡ್ರು ಮತ್ತು ಮುಕ್ಕಾಲು ಕಪ್ನಷ್ಟು ತುಪ್ಪ. ಈ ಸಕ್ಕರೆ ಪೌಡ್ರಿಗೆ ಮಿಕ್ಸಿಲಿ ನಾನು ಏಲಕ್ಕಿನ ಕೂಡ ಒಂದು ಐದಾರು ಏಲಕ್ಕಿನ ಕೂಡ ಹಾಕಿ ರುಬ್ಕೊಂಡಿದ್ದೆ, ಪೌಡ್ರ್ ಮಾಡ್ಕೊಂಡಿದ್ದೆ. ನಂತರ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಕೈಯಿಂದ. ಒತ್ತಿ ಒತ್ತಿ ಕಲಸಿದ್ರೆ ಅದು ಎಲ್ಲದು ಕರೆಕ್ಟಾಗಿ ಕೂಡ್ಕೊಳ್ಳುತ್ತೆ. ಇದೊಂದು ಎರಡು ಮೂರು ನಿಮಿಷ ಬೇಕು ಈ ಥರ ಒತ್ತಿ ಕಲಸೋದಕ್ಕೆ. ನಂತರ ಕೈಯಿಂದ ಈ ಥರ ನಾವೊಂದು ಶೇಪ್ಗೆ ತಂದು ಅದನ್ನು ಕಟ್ ಮಾಡಬೇಕಲ್ವ, ತ ನಂತರ ಕೈಯಿಂದ ಈ ಥರ ಶೇಪ್ಗೆ ತೊಗೊಬರಬೇಕು. ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಬೇಕು ತಣ್ಣಗಾಗೋ ತನಕ. ನಂತರ ಈ ಥರ ಕಟ್ ಮಾಡಿದ್ರೆ ಅದು ಕರೆಕ್ಟಾಗಿ ಕಟ್ಟಾಗುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬಾ ರುಚಿಯಾಗಿರುವಂಥ halkowa recipe ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.